ಒಗ್ಗಟ್ಟಿರಲಿ. ಬೇಕೇ ಬೇಕು, ನ್ಯಾಯ ಬೇಕು, ಬೇಕೇ ಬೇಕು, ನ್ಯಾಯ ಬೇಕು. ರದ್ದುಗೊಳಿಸಿ, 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 ರದ್ದುಗೊಳಿಸಿ.
ಏ ಇಟಲ್ವಾ, ಏ ಇಟಲ್ವಾ, ನೀ ಇಲ್ಲೇ ಇರ. ಬ್ಯಾರೆ.
ಗಣಿಗಾರಿಕೆ ತಡೆದು ಬಸ್ತವಾಡ ಗ್ರಾಮಸ್ಥರು ಅಮರಣಾಂತ ಉಪವಾಸ ಸತ್ಯಾಗ್ರಹ ಸ್ಥಳಕ್ಕೆ ತಹಶೀಲ್ದಾರ್ ಭೇಟಿ. ಬೆಳಗಾವಿ ಜಿಲ್ಲೆಯ ರಾಯಬಾಗ ತಾಲೂಕಿನ ಬಸ್ತವಾಡ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯಲ್ಲಿ ನಡೆಯುತ್ತಿರುವ ಗಣಿಗಾರಿಕೆ ನಿಲ್ಲಿಸುವಂತೆ ಗ್ರಾಮಸ್ಥರು ಅಮರಣಾಂತ ಉಪವಾಸ. ಗ್ರಾಮದ ಸರ್ವೆ ನಂಬರ್ ಒನ್ನೂರ ಎರಡರಲ್ಲಿ ಎಂಟು ಎಕರೆ ಜಮೀನಿನಲ್ಲಿ ಎಂಟು ವರ್ಷಗಳ ಅವಧಿಗೆ ಗಣಿ ಮತ್ತು ಭೂವಿಜ್ಞಾನ ಇಲಾಖೆ ಹಾಗೂ ಮಾನ್ಯ ಜಿಲ್ಲಾಧಿಕಾರಿಯವರು ಆದೇಶದಂತೆ ತರಡೆ ಬ್ರದರ್ಸ್ ಗುತ್ತಿಗೆ ಪಡೆದು ಗಣಿಗಾರಿಕೆ ನಡೆಸುತ್ತಿದ್ದಾರೆ. ಗಣಿಗಾರಿಕೆ ನಡೆಯುತ್ತಿರುವ ಪ್ರದೇಶ ಸುತ್ತಮುತ್ತಲೂ ಇರುವ ಮನೆಗಳು, ಶಾಲಾ ಕಟ್ಟಡ ಶೀತಲಗೊಳ್ಳುವ ಸಾಧ್ಯತೆ ಇದ್ದು ಗಣಿಗಾರಿಕೆ ವಿದ್ಯಾರ್ಥಿಗಳಿಗೆ ಅಪಾಯದ ಗಂಟೆಯಾಗಿದೆ ಎಂದು ಮುಖಂಡ ಸುನೀಲ್ ಕಾಂಬ್ಳೆ ಆಕ್ರೋಶ ವ್ಯಕ್ತಪಡಿಸಿದರು. ಕೆರೆ ಹಾಗೂ ಬಾವಿಗಳು ಇರುವುದರಿಂದ ದನಕರುಗಳು, ಕುರಿ ಮತ್ತು ಮೇಕೆಗಳಿಗೆ ನೀರು ಕುಡಿಸಲು ಅವಲಂಬಿತವಾದ ಕೆರೆಗೆ ಹಾನಿಯಾಗಿ ನೀರು ಪೋಲಾಗುವುದು, ಧೂಳಿನಿಂದ ನೀರು ಕಲುಷಿತಗೊಳ್ಳುವ ಸಾಧ್ಯತೆ ದಟ್ಟವಾಗಿದೆ. ಗಣಿಗಾರಿಕೆ ವಿರೋಧಿಸಿ ಅಮರಣಾಂತ ಉಪವಾಸ ಸತ್ಯಾಗ್ರಹ ಮತ್ತು ಪ್ರತಿಭಟನೆ ಮಾಡುತ್ತಿರುವ ಗ್ರಾಮಸ್ಥರು ಗಣಿ ಮತ್ತು ಭೂವಿಜ್ಞಾನ ಇಲಾಖೆ ಹಾಗೂ ಮಾನ್ಯ ಜಿಲ್ಲಾಧಿಕಾರಿಗಳು ತಮ್ಮ ಆದೇಶವನ್ನು ರದ್ದುಪಡಿಸಬೇಕೆಂದು ಆಗ್ರಹಿಸಿದರು. ಗಣಿಗಾರಿಕೆ ನಡೆಸಲು ಅನುಮತಿ ಕೊಟ್ಟ ಜಿಲ್ಲಾಧಿಕಾರಿ ವಿರುದ್ಧ ಗ್ರಾಮಸ್ಥರು ಧಿಕ್ಕಾರ ಘೋಷಣೆ ಕೂಗಿ ತಮ್ಮ ಆಕ್ರೋಶ ವ್ಯಕ್ತಪಡಿಸಿದ ಘಟನೆ ಜರುಗಿತು. ಹಗಲು ರಾತ್ರಿ ಮಳೆ ಅನ್ನದೇ ನಿರಂತರ ಸತ್ಯಾಗ್ರಹ ನಡೆಸುತ್ತಿದ್ದ ಗ್ರಾಮ ಪಂಚಾಯಿತಿ ಸದಸ್ಯ ಸುನೀಲ್ ಕಾಂಬ್ಳೆ ಹಾಗೂ ಇನ್ನೋರ್ವ ಆರೋಗ್ಯದಲ್ಲಿ ಏರುಪೇರಾಗಿ ಆಂಬ್ಯುಲೆನ್ಸ್ ಮೂಲಕ ಸರ್ಕಾರಿ ಆಸ್ಪತ್ರೆಗೆ ದಾಖಲಾಗಿ ಚಿಕಿತ್ಸೆ ಪಡೆಯುತ್ತಿದ್ದಾರೆ. ಸತ್ಯಾಗ್ರಹ ಸ್ಥಳಕ್ಕೆ ಭೇಟಿ ಕೊಟ್ಟ ತಾಲೂಕಾ ದಂಡಾಧಿಕಾರಿ ಸುರೇಶ್ ಮುಂಜೆ ಜಿಲ್ಲಾಧಿಕಾರಿ ಗಮನಕ್ಕೆ ತರುವುದಾಗಿ ಸತ್ಯಾಗ್ರಹ ಮಾಡುತ್ತಿರುವ ಗ್ರಾಮದ ಜನರಿಗೆ ಭರವಸೆ ನೀಡಿದ್ದಾರೆ. ಉಪವಾಸ ಸತ್ಯಾಗ್ರಹ ಕೈಗೊಂಡ ಅನಾರೋಗ್ಯಕ್ಕೆ ಈಡಾದವರನ್ನು ಆರೋಗ್ಯ ವಿಚಾರಣೆ ಮಾಡದೆ ಅಧಿಕಾರಿಗಳು ಬೇಜವಾಬ್ದಾರಿತನ ಮೆರೆದಿದ್ದಾರೆ ಎನ್ನಬಹುದು. Bureau report Lokesh Raslapure, eighty five news box Kannada.
ಏನೈತ್ರಿ?
ಅಮರಣಾಂತ ಉಪವಾಸ ಸತ್ಯಾಗ್ರಹ ಮಾಡಿದ್ರು ಸರ್ ನಾವು.
ಎತ್ತರ ಸಲುವಾಗಿ ರೀ?
ಗಣಿಗಾರಿಕೆ ಬಂದ್ ಮಾಡೋ ಸಲುವಾಗಿ ಸರ್.
ಎಲ್ಲಿ ಗಣಿಗಾರಿಕೆ ರೀ?
ಬಸ್ತವಾಡ ಗ್ರಾಮದಲ್ಲಿ ರೀ ಗಣಿಗಾರಿಕೆ ಮಾಡತ್ತಾರ ಸರ್. ಎಂಟು ಎಕರೆ ತರಡೆ ಅವರು ಪ್ರೈವೇಟ್ ಲಿಮಿಟೆಡ್ ಅಂತಂದ್ರಿ ಇದನ್ನ ಮಾಡ್ಕೊಂಡು ಬಂದಿದ್ದಾರೆ ರೀ. ಅದನ್ನ ಗಣಿಗಾರಿಕೆ ನಾವು ಬಂದ್ ಮಾಡಿಸ್ಬೇಕು ರೀ. ಅದು ಇದರಿಂದ ನಮಗೆ ಏನು ತೊಂದರೆ ಐತೆ ಅಂದ್ರೆ ರೀ,
ಏನಾಗ
ಹ್ಞೂ
ನಮ್ಮ ಶಾಲಾ ಮಕ್ಕಳ್ರಿ ಅಲ್ರಿ, ಶಾಲೆಗಳ್ದವ್ರಿ, ಮನೆಗಳ್ದವ್ರಿ, ರೈತರದಾರ್ರಿ.
ಹ್ಞೂ
ಮತ್ತು ರೀ ಇನ್ನೊಂದು ಅದರಿಂದ ಏನಾಗ್ತೈತೆ ಅಂದ್ರೆ ಅಂಗವಿಕಲ ರೀ, ಡಸ್ಟ್ ಬಂದು ಅಂಗವಿಕಲ ಆಗುದು ರೀ, ಇದೆಲ್ಲ ಕ್ಯಾನ್ಸರ್ ರೋಗ ರೀ, ಇವೆಲ್ಲ ಉಂಟಾಗ್ತಾವ್ರಿ ಅವು.
ಹ್ಞೂ
ಅದಕ್ಕಾಗಿ ನಮ್ಮ ಊರಿಗೆ ಅದು ಬ್ಯಾಡ ಅಂತ ನಾವು ಗ್ರಾಮಸ್ಥರು ಎಲ್ಲರೂ ಕೂಡಿ ನಾವು ಹೋರಾಟ ಮಾಡ್ತಾ ಇದ್ದೀವಿ ರೀ.
ಗನ್
ಎಷ್ಟು ದಿವಸದಿಂದ ಮಾಡತ್ತೀರಿ?
ನಾವು ನಿನ್ನೆ ನಿನ್ನಿಂದ ಸ್ಟಾರ್ಟ್ ಮಾಡಿದ್ದೇವೆ ರೀ.
ನಿನ್ನಿಂದ ಸ್ಟಾರ್ಟ್ ಮಾಡಿರಿ.
ಹ್ಞೂ ರೀ.
ತರ್ಡೆ ಅವ್ರು ಯಾರು ರೀ? ಯಾವ ತರ್ಡೆ ರೀ?
ರಫೀಕ್ ಸರ್ ತರಡೆ ಅವರು.
ರಫೀಕ್ ತರ್ಡೆ ಅವರು.
ಹ್ಞೂ ರೀ.
ಹ್ಞೂ ಅವ್ರಿಗೆ ಗೌರ್ಮೆಂಟ್ದಿಂದ ಏನಾದರೂ ಪರ್ಮಿಷನ್ ಸಿಕ್ಕೈತ್ರಿ?
ಗೌರ್ಮೆಂಟಿಂದ ಲೀಗಲ್ ಮಾಡ್ಕೊಂಡಾರ ಸರ್ ಅವ್ರ.
ಅಲ್ಲ, ಮತ್ತು ಇವಾಗ ನೀವು ಶಾಲೆ ಮಕ್ಕಳಿಗೆ ಆಮೇಲೆ ಅಕ್ಕಪಕ್ಕ ಮನೆಯವರಿಗೆ ಇಲ್ಲಿ ತೊಂದರೆ ಆಗ್ತೈತೆ ಅಂದ್ರಿ, ಅವ್ರು ಯಾರೂ ವಿಸಿಟ್ ಕೊಟ್ಟಿಲ್ವಾ ಗಣಿಗಾರಿಕೆ ಅವರು?
ಯಾರು ಯಾರು ಸರ್ ಅಧಿಕಾರಿಗಳು?
ಸೊ ಯಾಕಂದರೆ ಪರ್ಮಿಷನ್ ಕೊಡಬೇಕಾದ್ರೆ ಮೊದಲು ಬಂದು ಅಲ್ಲಿ ತನಿಖೆ ಮಾಡಬೇಕಾಗುತ್ತೆ.
ಹೌದು.
ಸೊ ಸ್ಥಳ ಪರಿಶೀಲನೆ ಮಾಡಿ ನಂತರ ಅವರು ಪರ್ಮಿಷನ್ ಕೊಡಬೇಕಾಗುತ್ತೆ. ಸೊ ಅವರು ಯಾರಾದರೂ ಬಂದು ಪ ತನಿಖೆ ಮಾಡಿದ್ರಾ?
ಹೌದು.
ಯಾರೂ ಬಂದಿಲ್ಲ ಸರ್.
ಯಾರೂ ತನಿಖೆ ಮಾಡಿಲ್ರಿ, ಯಾರೂ ಪರಿಶೀಲನೆ ಮಾಡಿಲ್ರಿ ಅಲ್ಲಿ.
ಹ್ಞೂ
ಈಗ ನಿಮ್ಮ ಗ್ರಾಮಸ್ಥರಿಗೆ ಗಮನಕ್ಕೆ ಏನು ಬಂದಿದೆ ರೀ ಇದು ಮೊದಲು?
ಯಾ ಗ್ರಾಮಸ್ಥರ ಗಮನಕ್ಕೆ ಯಾವಾಗ ಉತ್ತಾರದಾಗ ಏರಿತಿರಲ್ಲ ರೀ,
ಹ್ಞೂ
ಅವಾಗ ಗೊತ್ತು.
ಉತ್ತಾರ ಚೆಕ್ ಮಾಡಿದಾಗ ಗೊತ್ತಾದಾಗ ಅವಾಗಿಂದ್ರ ಒಂದು ನಾವು ಒಂದು ತಿಂಗಳು ಬಿಟ್ಟು ನಾವು ಒಂದು ಲೆಟ್ರ್ ಕೊಟ್ಟಿದ್ರು ಡಿ ಸಿ ಸಾಹೇಬ್ರಿಗೆ.
ಹ್ಞೂ
ಅವರು ಹೊಳ್ಳಿ ನಮಗೆ ಲೆಟ್ರ್ ಕಳಿಸ್ಯಾರ.
ಏನಂತ ಕಳಿಸಿರ್ರಿ?
ಅವರು ಇಲ್ಲ ಹಿಂಗೆ ಅರ್ಜಿ ಹಾಕಿದ್ರು ಹಿಂಗೆ ಮಾಡಿದಂತ ಕಳಿಸ್ಯಾರ, ನಮ್ಗೆ ಉತ್ತರ ಕೊಟ್ರ, ಉಡಾಪಿ ಉತ್ತರ ಕೊಟ್ಟಾರ ಅವ್ರು ನಮ್ಮನ್ನ.
ಹ್ಞೂ ಹ್ಞೂ ಅಲ್ಲ, ಉಡಾಪೆ ಉತ್ತರ ಅಂದ್ರೆ ಏನು ಕೊಟ್ಟಿದ್ದಾರೆ?
ಅದು ಅವ್ರು ಏನಂದ್ರಿ, ತರಡೆ ಅವ್ರು ಇಂಥದ್ದು ಇದನ್ನ ಐತಿ ತಂದಾರಿ, ಇದನ್ನ ಮಾಡೇವು ತಂದ್ರಿ, ನಮ್ಗೆ ಆನ್ಸರ್ ಮಾಡ್ಯಾರ ಅವ್ರು.
ಹ್ಞೂ ಹ್ಞೂ
ಅದಕ್ಕೆ ನಾವೇನು ಹೇಳಿದ್ರು ರೀ ಅವ್ರಿಗೆ ರೀ, ನಮ್ಮನ್ನ ಯಾರೂ ಗ್ರಾಮಸ್ಥರನ್ನ ಕೇಳಿ ಮಾಡಲಿಲ್ಲ ರೀ ಅವ್ರು.
ಹ್ಞೂ ಹೌದು.
ಒಬ್ಬರು ಸರ್ಕಲ್ ಅವರು, ತಲಾಟೆ ಅವರು, ಮತ್ತು ರೀ ತಹಶೀಲ್ದಾರ್ ಸಾಹೇಬ್ರು, ಎ ಸಿ ಸಾಹೇಬ್ರು, ಇವರೆಲ್ಲ ಬಂದು ಒಂದು ಊರಾಗ ಸರ್ವೆ ಮಾಡಿ ಇದನ್ನ ಮಾಡಿ ಮಾಡ್ಬೇಕಂತಾರೆ ಅದನ್ನು.
ಹ್ಞೂ ಹ್ಞೂ ಹೌದು.
ಅದನ್ನು ಯಾವುದೂ ಮಾಡಲಿಲ್ಲ ರೀ.
ಹ್ಞೂ
ಅದೇ ನಮ್ಮದು ಇನ್ನೊಂದು ಮಾಡಾಕತ್ತಾರೆ ಎರಡು ಎಕರೆ ರೀ, ಬಸ್ಸು ರಾಯಮಣ್ಣಿ ಅಂತಾರೆ ಅವ್ರು.
ಹ್ಞೂ ಹ್ಞೂ ಹ್ಞೂ
ಅವಾಗ ಅವ್ರು ಮಾಡೋತ್ನ್ಯಾಗ ರೀ ಎಸ್ ಸಿ ಅವರು, ಡಿ ಸಿ ಅವರು, ಎಸ್ ಸಿ ಸಾಹೇಬ್ರು ಮತ್ತು ತಹಶೀಲ್ದಾರ್ ಸಾಹೇಬ್ರು ಎರಡು ಮಂದಿ ಬಂದು ವಿಸಿಟ್ ಮಾಡ್ರಿ. ವಿಸಿಟ್ ಮಾಡ್ರಿ ಅದೇ ಜಾಗದಲ್ಲೇ ರೀ, ಅದ್ರ ಪಕ್ಕದಲ್ಲೇ ರೀ.
ಹ್ಞೂ ಹ್ಞೂ
ವಿಸಿಟ್ ಮಾಡಿದಾಗ ಸ್ಕೂಲ್ ಸ್ಕೂಲ್ ಮೀಟ್ರ್ ಕುಂಡ್ರಲಿಲ್ಲ ರೀ. ಅದನ್ನು ಅದನ್ನು ರದ್ದುಪಡಿಸಿದ್ವು ರೀ.
ಹ್ಞೂ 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 ಹ್ಞೂ
ಅದನ್ನು ರದ್ದು ಮಾಡ್ರಿ ಅವರು, ತಹಶೀಲ್ದಾರ್ ಸಾಹೇಬ್ರು, ಎಸ್ ಸಿ ಸಾಹೇಬ್ರು ರದ್ದು ಮಾಡ್ರಿ. ಇದು ಅಲ್ಲೇ ಪಕ್ಕದಲ್ಲೇ ಇದಾರೆ ಸರ್, ಇದು ಮೀಟ್ರಲ್ಲಿ ಕುಂಡ್ರಲ್ಲ, ಇದನ್ನ ಯಾಕೆ ಕ್ಯಾನ್ಸಲ್ ಮಾಡುವಾರ ಅಂತ ನಮ್ಮ ಅಭಿಪ್ರಾಯ ಅವರು.
ಹ್ಞೂ ಸರಿ, ಇವಾಗ ನೀವು ಹೋರಾಟ ಮಾಡಬೇಕಾದ್ರೆ ತಹಶೀಲ್ದಾರ್ ಅವ್ರ ಗಮನಕ್ಕೆ ಹಾಗೂ ಪೊಲೀಸ್ ಆಯಾ ಪೊಲೀಸ್ ಸ್ಟೇಷನ್ ಇಲಾಖೆಗೆ ಕೊಟ್ಟಿದ್ರ?
ಹ್ಞೂ ಎರಡು ಸಾವಿರದ ಹದಿನೆಂಟರಿಂದ ಕೊಟ್ಕೊಂತ ಬಂದವ್ರು ಸರ್.
ಎಲ್ಲರಿಗೂ ಕೊಟ್ಟಿದ್ದೇವ್ರಿ ಸರ್.
ಹ್ಞೂ
ಎರಡು ಸಾವಿರದ ಹದಿನೆಂಟರಿಂದ ನಾವು ಎಲ್ಲರಿಗೂ ಲೆಟರ್
ಹದಿನೆಂಟರಿಂದ ಕೊಟ್ಕೊಂತ ಬಂದೇವ್ರಿ ಸರ್.
ಸರ್, ಯಾವ ಪೊಲೀಸ್ ಸ್ಟೇಷನ್ ಬರುತ್ತೆ ತಮ್ಮ ವ್ಯಾಪ್ತಿಯಲ್ಲಿ?
ಕೊಟ್ಕೋತ ಬಂದವ್ರಿ.
ಹಾಂ ರೀ.
ಹಾರುಗೇರಿ ಸರ್.
ಅವ್ರಿಗೆ ಅವ್ರಿಗೂ ಪಿ ಐ ಅವ್ರಿಗೆ ಕೊಟ್ಟಿದ್ರ?
ಹ್ಞೂ ಹ್ಞೂ ರೀ, ಕೊಟ್ಟಿದ್ದೇವ್ರಿ ಸರ್.
ಹಾಂ, ಕೊಟ್ಟೇವ್ರಿ.
ಯಾರೂ ಬಂದಿಲ್ಲ?
ನೀವು ಯಾವ
ಯಾರೂ ಬಂದಿಲ್ಲ ಸರ್.
ಬಂದಿಲ್ಲ ಸರ್.
ಯಾವಾಗಿಂದ ಸ್ಟಾರ್ಟ್ ಮಾಡಿದ್ರಿ ನೀವು?
ನಿನ್ನಿಂದ್ರ ಸ್ಟಾರ್ಟ್ ಮಾಡಿದೇವ್ರಿ ಸರ್.
ನಿನ್ನಿಂದ ಸ್ಟಾರ್ಟ್ ಉಪವಾಸ ಸತ್ಯಾಗ್ರಹ ನಿನ್ನಿಂದ ಸ್ಟಾರ್ಟ್.
ಉಪವಾಸ ಸತ್ಯಾಗ್ರಹ, ಅಮರನಾಥ ಉಪವಾಸ ಸತ್ಯಾಗ್ರಹ ಮಾಡ್ತೇವಂತ ರೀ ತಹಶೀಲ್ದಾರ್ ಸಾಹೇಬ್ರಿಗೂ ಕೊಟ್ಟಿದ್ದೀವಿ ರೀ.
ಹ್ಞೂ
ತಹಶೀಲ್ದಾರ್ ಸಾಹೇಬ್ರು ಇನ್ನೂ ತನಕ ನಮಗೇನು ಇನ್ಫಾರ್ಮೇಷನ್ ಮಾಡಿಲ್ಲ ರೀ.
ಹ್ಞೂ
ಮತ್ತು ರೀ ನಮಗೂ ಅಲ್ಲಿ ರಾತ್ರಿ ಉಪವಾಸ ಸತ್ಯಾಗ್ರಹದಿಂದ ಸ್ವಲ್ಪ ಅಸ್ತವ್ಯಸ್ತಾಗಿ ನಾವು ಆಂಬುಲೆನ್ಸ್ ಕರೆಸಿ ಫೋನ್ ಮಾಡಿ ಕರೆಸಿ ಹಾಸ್ಪಿಟಲ್ಗೆ ಬಂದು ಅಡ್ಮಿಟ್ ಆಗಿದ್ರು ಸರ್.
ಹ್ಞೂ ಹ್ಞೂ ಯಾವಾಗ ಅಡ್ಮಿಟ್ ಆಗಿದ್ದೀರಾ
ಒಂದು ಮುಂಜಾನೆ ಆರು ಗಂಟೆಗೆ.
ಮುಂಜಾನೆ ಆರು ಗಂಟೆಗೆ ಬಂದು ಅಡ್ಮಿಟ್ ಆಗಿದ್ದೇವ್ರಿ ಸರ್.
ಸರ್? ಈ
ಏನಾಗತೈತೆ ರೀ ನಿಮ್ಗೆ ರೀ?
ಸ್ವಲ್ಪ ಉರಿ ತಂಡಿ ಸರ, ಕ ಕೈಕಾಲು ಶಕ್ತಿ ಇಲ್ದಂಗೆ ರೀ, ಕಣ್ಣು ಚಕ್ರ ಬರೋದು ರೀ, ಹಿಂಗಾಗಿ ರೀ ಬಂದು ನಾವು ಇಲ್ಲಿ ಅಡ್ಮಿಟ್ ಆಗಿದ್ದೇವೆ ರೀ ಸರ್.
ಹ್ಞೂ.
ಈ ಬಗ್ಗೆ ಏನು ಅಧಿಕಾರಿಗಳು ವಿಸಿಟ್ ಮಾಡಿದ್ರಿ ಇಲ್ಲಿ?
ಯಾರೂ ಬಂದಿಲ್ಲ ಸರ್.
ಯಾರೂ ಅಧಿಕಾರಿಗಳು ಬಂದಿರಲ್ಲ, ಅರ್ಲ ಅಧಿಕಾರಿಗಳು ನಿರ್ಲಕ್ಷ್ಯ ಮಾಡಾಕ್ತಾರೆ ಇದನ್ನು.
ಈಗ ನಿಮಗೆ ಏನು ಆಗ್ಬೇಕಾಗಿತ್ತು ರೀ?
ಅದು ಒಟ್ಟು ರದ್ದು ಆಗ್ಬೇಕ್ರಿ. ಅದು ರದ್ದು ನಮ್ಮ ಜೀವ ಹೋದ್ರೆ ಬಿ ರೀ ಅದ್ರ ನಾವು ಬಿಡಲ್ರಿ ಹೋರಾಟ.
ಹಾಂ, ಆ ಹೋರಾಟ ಬಿಡಂಗಿಲ್ಲ.
ಅದನ್ನ ರದ್ದು ಮಾಡ್ಲೇಬೇಕ್ರಿ ಅದನ್ನು.
ಬಟ್ ಇವಾಗ ಅವ್ರು ಏನು ಹೇಳ್ತಾರಂದ್ರೆ ರೀ, ಅವರ ಒಂದು ಜಮೀನಲ್ಲಿ ಐತಿ, ಪರ್ಮಿಷನ್ ಐತಿ ಅಂತ ಹೇಳ್ತಾರೆ. ಅದಕ್ಕೆ ಏನು ಹೇಳ್ತೀರಿ ಸರ್ ನಾವು?
ಅದು ಗೈರನ್ ಜಾಗ ಸರ್, ಗ್ರಾಮಸ್ಥರದು ಊರಿನ ಜನರದ ಇದನ್ರಿ ಅದು.
ಹ್ಞೂ
ಗೈರನ್ ಅಂದ್ರೆ ರೀ ಊರಿನ ಜ ಜನರದ ಅಭಿಪ್ರಾಯ ರೀ ಸರ್ ಅದು.
ಹ್ಞೂ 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 ಹ್ಞೂ
ಯಾರ್ದು ಅಭಿಪ್ರಾಯ ತಗೊಳ್ಳಿಲ್ಲ ಅವ್ರು. ಮತ್ತು ಇನ್ನೊಂದು ರೀ, ನನಗೆ ಅನಿಸಿದ್ದು ವೆಟ್
ಅಲ್ಲ, ಗೈರನ್ ಜಾಗ ತರ್ಡೆ ಅವ್ರ ಹೆಸರಲ್ಲಿ ಹೆಂಗೆ ನೋಂದಾಗ್ತೈತ್ರಿ ಅದು?
ಇವರು ತಹಶೀಲ್ದಾರ್ ಸಾಹೇಬರು, ಎ ಸಿ ಸಾಹೇಬರು, ಡಿ ಸಿ ಸಾಹೇಬರು ಇವ್ರು ಮಾಡಿದಾರೆ ಆಗೈತ್ರಿ ಅದು.
ಹ್ಞೂ ಹೌದು.
ನಮ್ಮ ಗ್ರಾಮಸ್ಥರು ಯಾರಿಗೂ ಇಂಟಿಮೇಷನ್ ಮಾಡಿಲ್ಲ.
ಮಾಡಿಲ್ಲ ಸರ್.
ಓಕೆ.
ಈಗ ಮತ್ತು ಮೊದಲು ರಾಯಮಣ್ಣಿ ಅವ್ರದ್ದು ಮಾಡಿದಾಗ ಇಂಟಿಮೇಷನ್ ಮಾಡಿರ್ರಿ, ಅದನ್ನು ನಾವು ರದ್ದುಪಡಿಸಿದ್ವಿ ರೀ.
ಹ್ಞೂ.
ರದ್ದುಪಡಿಸಿ.
ಗೊತ್ತಾಯ್ತು ನಮ್ಗೆ ರದ್ದುಪಡಿಸಿದ್ವು. ಇದನ್ನ ಯಾಕೆ ಇಂಟಿಮೇಷನ್ ಮಾಡಲಿಲ್ಲ ಅಂತ ನಮ್ಮ ಪ್ರಶ್ನೆ ಇರೋದು.
ಸರಿ, ಕೊನೆಯದಾಗಿ ನೀವು ಸಂಬಂಧಪಟ್ಟ ಇಲಾಖೆಯವ್ರಿಗೆ ಏನು ಕೇಳ್ಕೊತೀರ ನಮ್ಮ ವಾಹಿನಿ ಮುಖಾಂತರ?
ನಿಮ್ಮ ವಾಹಿನಿ ಮುಖಾಂತರ ನಮಗೆ ಅದನ್ನು ದಯವಿಟ್ಟು ಅವ್ರ ಕೈ ಮುಗಿದು ಕೇಳ್ಕೊಳ್ಳೋದು ಏನಂದ್ರೆ, ಗ್ರಾಮಸ್ಥರು ಎಲ್ಲರದು ಒಪ್ಪಿಗೆ ಇದೆ, ಅದನ್ನು ಬಂದ್ ಮಾಡ್ಬೇಕಂತ ಎಲ್ಲರದು ಒಪ್ಪಿಗೆ ಇದೆ ರೀ ಸರ್.
ಹ್ಞೂ. ಓಕೆ.
ಗ್ರಾಮಸ್ಥರು ಎಲ್ಲರೂ, ಬಸ್ತವಾಡ ಗ್ರಾಮಸ್ಥರದ್ದು ಎಲ್ಲರದು
ಎಲ್ಲರೂ.
ಹ್ಞೂ.
ಅದನ್ನು ರದ್ದುಪಡಿಸ್ಬೇಕಂತ ಇದನ್ನೈತ್ರಿ ಸರ್.
ತಮ್ಮ ಹೆಸರು?
ಸುನಿಲ್ ಬಸಪ್ಪ ಕಾಮದಾರ್, ಗ್ರಾಮ ಪಂಚಾಯತಿ ಸದಸ್ಯರು, ಬಸ್ತವಾಡ ಸರ್.